ಇವತ್ತ ಹಾಡಿಕೆ ಹೆಂಗಾಗ್ಬೇಕಂದ್ರ ಹಾಕಿದಂಗು ಸ್ಕೆಚ್, ಹಾಕಿದಂಗು ಸ್ಕೆಚ್, ಹಿಡ್ದಂಗು ಕ್ಯಾಚ, ನಡೆದಂಗು ಇಂಡಿಯಾ ಪಾಕಿಸ್ತಾನ ಮ್ಯಾಚ್.
ಹೆಂಗ್ರಿಪ್ಪ? ಹೌದಾ? ಹೌದಪ್ಪ.
ಇವತ್ತು ಯಾರ ಕಜ್ಜಿ ಹೆಂಗ್ ಕೈತೈತಿ ಗುರ್ತಾಕೈತಿ. ಇವತ್ತ ಹಾಡವನು ಒಬ್ಬನೇ, ಮಾತಾಡವನು ಒಬ್ಬನೇ, ಹುಡುಕ್ಯಾಡವನು ಒಬ್ಬನೇ, ಪ್ರಶ್ನೆ ಹಾಕವನು ಒಬ್ಬನೇ.
ಹೌದು. ನೀವು
ಇವತ್ತು ಸಿಕ್ಕರು ಸಹಿ ಸಿಗದಿರು ಸಹಿ, ಯಾವತ್ತು ಜಯ ನಮಗೈತಿ ಇವತ್ತ.
ಸಿಕ್ಕರು
ಯಾಕ್ರಿ ಮತ್ತ
ಮುದುಕ್ಯ ಸಿಕ್ಕರು ಸೈ, ಸಿಗ್ಲಿಕ್ಕೂ ಸೈ, ಕ್ಯಾವು ಸೈ, ಬಾವು ಸೈ.
ಹೇ
ಬಾಯ್ ಈಚ ಕಡೆ.
ಯಾವ ಸಹಿ ಬಹು ಸಹಿ ಅಂದ್ರ
ಅದ್ ನನಗ ಗೊತ್ತಾ, ಮುದುಕ್ಯಾಗ ಗೊತ್ತರಿ.
ಹೇ ಇಲ್ಲಿ ಕೇಳು.
ಹೌದು. ಏನಿಪ್ಪ?
ಯಾಕಪ್ಪ ಅಂತಂದ್ರ ನಮ್ಮ ಶಂಕರಣ್ಣವರು ಬಂದು
ಹಾ ಹಾ ಬಂದು
ಹಾಲ್ ಮತ್ತ ಹೆಡ್ಡಿಂಗ್ ಬುಕ್ಕದೊಳಗೆ ಪ್ರಶ್ನೆ ಹಾಕಬೇಕಂತ ಹೇಳಿ ಹೋದ್ರ ಅವರು.
ಹೇಳ್ಯಾರಿಪ್ಪ, ಹೇಳ್ಯಾರು.
ಅವರು ಹೇಳುವಂತ ಸಂದರ್ಭದೊಳಗೆ ನಾವೊಂದು ಮಾತು ಕೇಳಿದ್ವಿ ಅವ್ರಿಗೆ, ಏನಾರು ಸ್ವಲ್ಪ ಅಡಕಿಟ್ಟು ಮಾಡ್ಬೇಕು ಏನ್ ಹೆಂಗ್ರಿ ಅಂತ ಕೇಳಿದಾಗ ಅವ್ರಂದ್ರು ಅಡಕ ಪಡಕ ಏನು ಇಡಾಕ್ ಹೋಗ್ಬೇಡ್ರಿ,
ಏನ್ ಕೇಳಿರಿಪ್ಪ? ಹೌದು, ನೇರವಾಗಿ ಪ್ರಶ್ನೆ ಮಾಡ್ರಿ.
ನೇರವಾಗಿ ಘರ್ಷಣೆ ರೂಪದೊಳಗೆ ಎಲ್ಲರಿಗೂ ತಿಳಿಯಂಗ ಮಾಡ್ರಿ ಅಂತ ಹೇಳಿ ಹೋಗ್ಯಾರ ಅವರು.
ಹೌದಪ್ಪ, ಹೌದು.
ಹೇಳಿ ಹೋಗ್ಯಾರ. ಮತ್ತೆ ಅಚ್ಚಿಕಡೆ ಸರ್ಗೆ ಅಡಕಡಾಕ್ ಹಚ್ಚಾರ.
ಹಾ ಹಾ
ಇದು ಕಮಿಟಿ ಹೆಂಗ್ರಿ ನಿಮ್ಮದು?
ಹಂಗಾರಿ.
ಸರ್ಗೆ ಅಡಕಡಾಕ್ ಹಚ್ಚಿರಿ, ನಮಗರೆ ಘರ್ಷಣೆ ರೂಪದೊಳಗೆ ಮಾಡತ್ ಹೇಳಿರಿ.
ಹೌದು ಹೌದು.
ಇದು ಎಂತ ಕಮಿಟಿ ಅಂತ ನಿಮ್ಮದ?
ಏ ಬರೋಬರ ಐತ್ರಿ ಕಮಿಟಿ.
ಎಲ್ಲ ಆ ಸರ್ ಹಾಕಿದ್ರೆ ಬಂದ್ ಹೇಳ್ಬೇಕಿಲ್ಲ ನೀವ.
ಹೌದು,
ಸರ್ ನಾವ್ ಈ ಟೈಪ್ದಾಗ ಹೇಳಿವ್ರಿ, ನೀವ್ ಹಿಂಗ್ಯಾಕ್ ಪ್ರಶ್ನೆ ಹಾಕ್ರಿ ಅಂತ ಸರ್ ಕೇಳ್ಬೇಕಿಲ್ಲ ನೀವ.
ಕರೆ ಐತಲ್ಲ ಮಾತಾ.
ನಮಗ ಅಡಕಿಡಬೇಡ ಅಂತ ಹೇಳ್ಯಾರು, ಅವ್ರಿಗೆ ಅಡಕಿಡಾಕ್ ಹಚ್ಚಾರು.
ಹೌದು.
ಒಬ್ರಿಗೆ ಹಿಂಗ್ ಹಾಕಾಕತ್ತದು, ಒಬ್ರಿಗೆ ಹಿಂಗ್ ಹಾಕಾಕತ್ತದು. ನೋಡ್ರಿ ನಿಮಗ ಹೆಂಗ್ ತಿಳಿದೈತಿ. ನಾವೇನ ಅದಕ್ಕೇನ ನಾವು ಘರ್ಷಣೆ ರೂಪದೊಳಗೆ ತಯಾರು ಮಾಡಿ ನಾವು ಹಾಕ್ತಿವಿ, ಅದಕ್ಕೇನ ಅಭ್ಯಂತರ ಇಲ್ಲ.
ಇಲ್ಲಿಪ್ಪ, ಇಲ್ಲ.
ನೀವು ಆ ಕಮಿಟಿ ಜಜ್ಮೆಂಟ್ ಕೊಡುವಾಗ ಎರಡು ಪ್ರಕಾರ ಕೊಡಾಕತ್ತೀರಿ, ಅದಕ್ಕೆ ನಮಗೆ ಸ್ವಲ್ಪ ಸಂಶಯ ಬಂದವು.
ಏ ಬಂದದಲ್ರಿ.
ನೀವು ಹೆಂಗ್ ಮಾಡ್ತೀರಿ ನಿಮಗೆ ಬಿಟ್ಟು ಕೊಡುದು.
ಹೌದು
ಸರ್ಗೆ ಅಡಕಿಡಾಕ್ ಹಚ್ಚಿರಿ, ನಮಗ ಘರ್ಷಣೆ ರೂಪದೊಳಗೆ ಮಾಡತ್ ನಮಗೆ ಹೇಳಿರಿ.
ಹೌದು
ಮತ್ತೆ ಹೇಳೋದೊಂದು ಮಾಡುವುದೊಂದು ಯಾಕತ್ತ?
ಹೌದು
ನೀವು ಸಂದಿಗೆ ಬಂದು ತಲೆಗೆ ಒಬ್ಬೊಬ್ರು ಮಾತಾಡ್ರಿ, ನಾವು ಹಂಗ ಒಪ್ಪಂಗಿಲ್ಲ. ಮೂರ್ ಚೇಂಜ್ ಏನ್ ಹೇಳ್ತೀರಿ ಅದೇ ಕರೆ.
ಹೌದಪ್ಪ, ಅದೇ ಫೈನಲ್.
ನೀವು ಬೆಳಕಾಗುತ್ತಕ್ಕ ಒಂದೊಂದು ಹೇಳ್ಕೊತ ಹೋಗ್ತೀರಿ, ಯಾರು ಕೇಳೋರು?
ಹೌದು, ಮುಂದೋಗಿ ಅರ್ಧನ ಹಾಕತ್ತೀರಿ ಪ್ರಶ್ನೆ.
ಯಾಕ್ರಿ ಬೆಳಕಾಗುತ್ತಕ್ಕ ಒಂದೊಂದು ಹೇಳ್ಕೊತ ಹೋಗ್ತೀರಿ, ಯಾರು ಕೇಳೋರು? ಇವತ್ತ ಹಾಡಿಕೆ ಹೆಂಗಾಗ್ಬೇಕಂದ್ರ ಹಾಕಿದಂಗು ಸ್ಕೆಚ್, ಹಾಕಿದಂಗು ಸ್ಕೆಚ್, ಹಿಡ್ದಂಗು ಕ್ಯಾಚ, ನಡೆದಂಗು ಇಂಡಿಯಾ ಪಾಕಿಸ್ತಾನ ಮ್ಯಾಚ್.
ಹೆಂಗ್ರಿಪ್ಪ? ಹೌದು ಹೌದಪ್ಪ. ನೋಡ್ರಿ, ಕಾರುಣಿ ಕರಿ ಎತ್ತ ಮಾಡ್ಯಾರ ಎಲ್ಲ, ಗುಲಾಲ್ ಹಚ್ಚಿ ಎಲ್ಲ ಪುಗ್ಗ ಕಟ್ಟಿ ರೇವಣ್ಣ ಒಂದ್ ಎರಡು ಕಟ್ರಿ. ಸರ, ಇನ್ನೊಂದು ಮಾತು ಹೇಳೋದದ ರೀ.
ಏನ ಏನ
ಆ ಗುಲಾಲ್ ಹಚ್ಚಿದ ಅಣ್ಣನ ಕರ್ಸ್ರಿ.
ಯಾಕ ಇಲ್ಲೇದಾರ?
ಎಲ್ಲಿದಾರ ಅವರು? ಅಣ್ಣ, ಗುಲಾಲ್ ಹಚ್ಚರಿ, ಚಂದ ಮಾಡ್ಯಾರಿ, ಚಾಯ್ ಮಾಡ್ಯಾರಿ, ಇನ್ನೊಂದ್ ಅಗದ ಮಾಡೋದು ಮರ್ತಾರಿ.
ಏನ
ಹರೆವತ್ತದು ಒಂದು ಕಿಲೋ ಸಾಬೂನ್ ಪುಡಿ ಕೊಂಡು ಕೊಡ್ರಿ ಅವ್ರಿಗೆ.
ಅದಕ್ಕಿರ್ಲಿ, ದಯವಿಟ್ಟು ಎಲ್ಲಾ ನನ್ನ ಕೂಡಿದಂತ ಸಭಾದೊಳಗ ಒಂದು ಮಾತು ಹೇಳುವುದ.
ಹೌದು ಹೌದು. ಏನ್ ಹೇಳ್ಬೇಕತ್ರಿಪ್ಪ?
ಇವತ್ತ ಆಟ ಬಾಳ ಚಂದ ಐತಿ.
ಬಾಳ ಚಂದ ನೋಡೋರು.
ನೋಡು ಕೆಲಸ ನಿಮ್ಮದು, ಆಡ್ಸೋ ಕೆಲಸ ನಮ್ಮದೈತಿ ಇವತ್ತ.
ಹೌದಪ್ಪ, ಹೌದು.
ಬರೇ ಸುಮ್ಕೊಂಡ್ರಿ ನೀವ.
ಹಾ ಹಾ.
ಒಟ್ಟ ನೋಡು ಕೆಲಸ ನಿಮ್ಮದು,
ಆಡ್ಸೋ ಕೆಲಸ ನಮ್ಮದು.
ನಮ್ಮದು.
ಹೌದು.
ಇವತ್ತು ಯಾರ ಕಜ್ಜಿ ಹೆಂಗ್ ಕೈತೈತಿ ಗುರ್ತಾಕೈತಿ ಇವತ್ತ.
ಹೌದಪ್ಪ, ಹೌದು. ಏ ಹೌದು.
ಹೌದಿಲ್ಲ? ಹೇಳು.